ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೆಷ್ವಭಿಘ್ನಸ್ವರಾರ್ತೇನೆ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯಯೇಯಾಃ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ತಸ್ಯ ಶ್ರೀಬ್ರಹ್ಮರುದ್ರಪ್ರಭೃತಿಸುರನರದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಜೋ ಗುರುರಪಿ ಪರಮಶ್ಚಿन्तಯೇतं ಮಹಾಂತಂ. ನೌಮಿನ್ಯಾಯ ಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ಯವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುಣೋದದ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಸ್ವಸ್ತ್ಯಸ್ತು. ಅಶೇಷಸತಾಂ ಸನ್ಮಂಗಲಾನಿ ಸಂತು. ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾ ವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾತನೋಪಟುತರೆ ಧರ್ಮಾದ್ಯ ಕಿಲ ಪುರುಷಾರ್ಥಸಾಧನೆ ಭೂತೆ Shrimadbhaagavata ಅದ್ಯ ಕಥಾ ಪ್ರಾರಂಭೆ ಸತಿ ಕಿಂಚಿತ್ ಪೂರ್ವಕಥಾ ಪ್ರಸಕ್ತ ಪ್ರಮೇಯಾನುವಾದಃ. ಹರಿ ಓಂ. ಪರೀಕ್ಷಿತ ಮಹಾರಾಜನು ಶುಕಾಚಾರ್ಯರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ನಾಗಾಲಯಂ ರಮಣಕಂ ಕಸ್ಮಾತ್ಯಾಜಕಾಲೀಯಃ ಕೃತಂ ಕಿಂ ವಾ ಸುಪರ್ಣಸ್ಯ ತೇನೈಕೇನ ಅಸಮಂಜಸಂ.
ಪರೀಕ್ಷಿತ ಮಹಾರಾಜ ಪ್ರಶ್ನೆ ಮಾಡ್ತಾ ಇದ್ದಾನೆ, ಶುಕಾಚಾರ್ಯರೇ, ಈ ಕಾಲಿ ತನ್ನ ಮನೆಯನ್ನ ತನ್ನ ಲೋಕವನ್ನ ಬಿಟ್ಟು ಈ ರಮಣಕ ದ್ವೀಪಕ್ಕೆ ಬರುವುದಕ್ಕೆ ಕಾರಣ ಏನು? ಗರುಡ ಅವನು ಮಾಡಿರುವಂತಹ ಅಪರಾಧವನ್ನಾದರೂ ಅಲ್ಲ, ಗರುಡ ಅವನನಿಗೆ ಯಾಕೆ ಶಿಕ್ಷೆಯನ್ನು ಕೊಡಬೇಕು ಕೊಟ್ಟ? ಗರುಡನಿಗೆ ಅಂಜಿ ರಮಣಕ ದ್ವೀಪಕ್ಕೆ ಬಂದಿರಲು ಕಾರಣ ಏನು? ಗರುಡ ಯಾಕೆ ರಮಣಕ ದ್ವೀಪಕ್ಕೆ ಬರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ? ಹೀಗೆ ಅನೇಕ ಪ್ರಶ್ನೆಗಳನ್ನು ಪರೀಕ್ಷಿತ ಮಹಾರಾಜರು ಮಾಡಿದ ಮೇಲೆ ಶುಕಾಚಾರ್ಯರು ಉತ್ತರ ಕೊಡ್ತಾ ಇದ್ದಾರೆ. ಉಪಹಾರಿ ಸರ್ವಜನೈಹಿ ಮಾಸಿ ಮಾಸಿ ಹಲೋ ಬರಿಹಿ ಮಾಸಿ ಮಾಸಿ ಯೋ ಬಲಿಹಿ. ಪ್ರತಿ ತಿಂಗಳಿಗೊಮ್ಮೆ, ಅದು ಕೂಡ ಅಮಾವಾಸ್ಯ, ಪ್ರತಿ ಅಮಾವಾಸ್ಯ ದಿನದಂದು ಸರ್ಪಗಳು ಒಂದೊಂದಾಗಿ ಬಲಿಯಾಗಿ ಗರುಡನಿಗೆ ಸೇರಬೇಕಂತೆ, ಆಹಾರ ರೂಪದಲ್ಲಿ ಸೇರಬೇಕು. ಆಹಾರ ರೂಪದಲ್ಲಿ ಸೇರೋದಷ್ಟೇ ಅಲ್ಲ, ಮತ್ತೆ ಜೊತೆಗೆ ವಿಶೇಷವಾಗಿರತಕ್ಕಂತಹ ಅನ್ನಾದಿಗಳನ್ನೂ ಕೂಡ ಅವನಿಗೆ ಕೊಟ್ಟು, ಜೊತೆಗೆ ಒಂದು ನಾಗಶೇಷ ಬಲಿಯಾಗಿ ಗರುಡನಿಗೆ ಹೋಗಿ ಆಹಾರ ರೂಪದಲ್ಲಿ ಬೀಳಬೇಕು. ಅದನ್ನು ಎಲ್ಲ ನಾಗಗಳು ಪ್ರತಿ ಮ ಅಮಾವಾಸ್ಯ ಅಮಾವಾಸ್ಯದಿಂದಾಗಿ ಒಂದೊಂದು ಬಲಿ ರೂಪದಲ್ಲಿ ನಾಗಗಳು ಹೋಗ್ತಾ ಇದ್ವು. ಅದು ಕೂಡ ಹೇಗೆ ನಾಗದ ನಾಗರೆಲ್ಲರೂ ಕೂಡ ಸೇರಿಕೊಂಡು ಮಾತನಾಡಿಕೊಂಡಿದ್ರು. ಒಂದೊಂದು ಕುಟುಂಬದಿಂದಾಗಿ ಒಬ್ಬೊಬ್ಬರು ಒಂದೊಂದು ದಿನ ಒಂದೊಂದು ಅಮಾವಾಸ್ಯ ದಿವಸ ಆ ಗರುಡನಿಗೆ ಬಲಿ ರೂಪದಲ್ಲಿ ನಾವೆಲ್ಲರೂ ಹೋಗೋಣ ಅಂತ ಹೇಳ್ತಾರೆ. ಇಲ್ಲದೇ ಇದ್ದರೆ ನಾವೇನಾದರೂ ಬಲಿಯನ್ನು ಸಮರ್ಪಣೆ ಮಾಡದೇ ಇದ್ದರೆ ಆ ಗರುಡ ದೇವ್ ಗರುಡನೇ ಬಂದುಬಿಟ್ಟು ನಮಗೆ ಅನೇಕ ವಿಧವಾಗಿರತಕ್ಕಂತಹ ತೊಂದರೆಗಳನ್ನು, ಉಪಟಳಗಳನ್ನು, ತೊಂದರೆಯನ್ನು ಮಾಡಿ ಹಾಕಿಬಿಡ್ತಾನೆ. ಆ ಕಾರಣದಿಂದಾಗಿ ಯಾರಿಗೂ ತೊಂದರೆ ಆಗೋದು ಬೇಡ. ಅದಕ್ಕಾಗಿ ಒಂದೊಂದು ಕುಟುಂಬದಿಂದ ಒಬ್ಬೊಬ್ಬರಾಗಿ ಅಮಾವಾಸ್ಯೆ ಅಮಾವಾಸ್ಯೆ ಹೀಗೆ ಹೀಗೆ ಹೋಗೋಣ ಅಂತ ತಮ್ಮೊಳಗೆ ತಾವೆಲ್ಲರೂ ಮಾತನಾಡಿಕೊಂಡಿದ್ದಾರೆ. ಯಾವ ಕಾಲಕ್ಕೆ ಈ ಕಾಲಿಯ ಕಾಲಿಂದಿಯ ಸರಣಿ ಬಂತು, ಆ ಸರಣಿ ಬಂದಾಗ ನಾನ್ಯಾಕೆ ಹೋಗಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೋತಾನ. ಸ್ವಂ ಸ್ವಂ ಭಾಗಂ ಪ್ರಯಚ್ಛಂತಿ ನಾಗಪರ್ವಣಿ ಪರ್ವಣಿ ಗೋಪಿಥಾ ಗೋಪಿಥಾಯಾತ್ಮನಃ ಸರ್ವೇ ಸುಪರ್ಣಾಯ ಮಹಾತ್ಮನೇ. ಪ್ರತಿ ಅಮಾವಾಸ್ಯಾದಂದು ನಾಗರೆಲ್ಲರೂ ಕೂಡ ನಮಗೆ ವಿಶೇಷವಾಗಿ ರಕ್ಷಣೆಯಾಗಲಿ, ಗರುಡನಿಂದ ನಮಗೆ ತೊಂದರೆಯಾಗುವುದು ಬೇಡ, ಆ ಗರುಡ ತ ಹೋಗಿ ಸೇರಬೇಕಾಗಿರತಕ್ಕಂತಹ ತಮ್ಮ ತಮ್ಮ ಭಾಗವನ್ನೆಲ್ಲವನ್ನೂ ಕೂಡ ಹೋಗಿ ಕೊಡ್ತಾ ಇದ್ದಾರೆ, ಹೋಗಿ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕಾಲಿಂದಿಯ ಸರಣಿ ಬಂದಿದೆ. ಕಾಲಿಂದಿಯ ಸರಣಿ ಬಂದಾಗ ವಿಷವೀರ್ಯ ಮುದಾವಿಷ್ಟ ಕ್ರಾಧ ಕ್ರಾಧವೇಯಕ್ತು ಕಾಲಿಯಃ ಕದರ್ಥೀಕೃತ್ಯ ಗರುಡಂ ಸ್ವಯಂ ತಂ ಭುಭುಜೆ ಬಲಿಂ. ವಿಶೇಷವಾಗಿ ಆ ಕಾಲಿಗೆ ನಾನು ಹೋಗಿ ಗರುಡನಿಗೆ ನಾನು ಬಲಿಯನ್ನು ಕೊಡಬಾರದು, ನನ್ನ ನನ್ನ ದೇಹವನ್ನು ಅವನಿಗೆ ಸಮರ್ಪಣೆ ಮಾಡಬಾರದು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ. ಅಂದ್ಕೊಂಡದ್ದಕ್ಕೆ ಗರುಡ ಅಂತಾನೆ, ಈ ಬಂದ ಆಗ ಬಂದ ಅಂತ ಗರುಡನೇ ಬರ್ತಾ ಇದ್ದಾನೆ. ಗರುಡನೇ ಬಂದು ಈ ಕಾಲಿಯನ್ನ ಸರಣಿ ಇದೆ ತಾನೆ, ಹಾಗಾದ್ರೆ ಇವನನ್ನು ತಿಂದ್ರಾಯ್ತು, ಇವನನ್ನ ಬಲಿಯನ್ನು ಸ್ವೀಕಾರ ಮಾಡಿದ್ರಾಯ್ತು ಅಂತ ಅಂದ್ಕೊಂಡ. ತಚ್ಛುತ್ವಾ ಕುಪಿತೋ ರಾಜನ್ ಭಗವಾನ್ ಭಗವತ್ ಪ್ರಿಯ. ಆ ಕಾಲಿ ವಿಶೇಷವಾಗಿ ನಾನು ಬರೋದಿಲ್ಲ ಅಂತ ಜಗಳ ಆಡ್ಲಿಕ್ಕೊತ್ತಾಗ ಅವನಿಗೆ ಅನೇಕ ವಿಧವಾಗಿರತಕ್ಕಂತಹ ಹೆಡೆಗಳು, ಹೆಡೆಗಳಲ್ಲಿ ಒಂದೊಂದು ಹೆಡೆಗಳಲ್ಲಿಯೂ ಕೂಡ ಬಾಯಿಯಲ್ಲಿ ವಿಷ ತುಂಬಿರತಕ್ಕಂತಹ ವಿಷ ತುಂಬಿ ಹಲ್ಲುಗಳಿದೆ. ಅದನ್ನು ಹೇಗಾದರೂ ಮಾಡಿ ಇವನ್ ಜೊತೆಗೆ ಬಿಡಿಸ್ಕೋಬೇಕು ಅಂತಂತ ಹೇಳಿ ಆ ಜಗಳ ಆಗ್ತಾ ಇದೆ. ಗರುಡನಿಗೂ ತಿನ್ನಬೇಕು ಅಂತ ಗರುಡ, ನಾನು ಬಿಡಿಸ್ಕೊಂಡು ಹೋಗಬೇಕು ಅಂತ ಕಾಲಿಂದಿ. ಅಂತೂ ಇಂತೂ ಏನೋ ಮಾಡಿ ಹಿಂಗೆ ಕಚ್ಚಲಿಕ್ಕೆ ಗಟ್ಟಿಯಾಗಿ ಅವನನ್ನು ಸುತ್ತಿ ಏನೋ ತೊಂದರೆ ಕೊಡೋಣ ಅಂತ ಪ್ರಯತ್ನವನ್ನು ಮಾಡಿದರೆ ವಿಷ ತುಂಬಿದ ಹಲ್ಲು, ಕಾರೋಜ್ಜಿಹ್ೋತ್ರ ಸಿತೋಗ್ರಲೋಚನಃ, ಸಿಟ್ಟಿನಿಂದ ನೋಡಿ ವಿಷ ತುಂಬಿದ ಹಲ್ಲಿನಿಂದಾಗಿ ಹಲ್ಲುಗಳೇ ಆಯುಧ ಅಂತ ತಿಳ್ಕೊಂಡು ಒಂದ್ಸರ್ತೆ ಗರುಡನಿಗೆ ಸ್ವಲ್ಪ ಹೊಡೆದನಂತೆ. ಹೊಡೆದ್ರೆ ಆ ಗರುಡ ಅಂತಾನೆ, ಈ ಕಾಲಿಂದಿ ನನಗೇನು ಮಾಡ್ತಾನ್ರಿ ಇವನು, ನನಗೇನು ಮಾಡಲಿಕ್ಕೆ ಸರ್ವಥಾ ಸಾಧ್ಯವೇ ಇಲ್ಲ. ತಾಂ ತ್ರಾಕ್ಷ ಪುತ್ರ ಸನಿರಸ್ಯ ಮನ್ಯು ಮನ್ಯುಮಾನ್ ಪ್ರಪಂಚ ವೇಗೋ ಮಧುಸೂದನ ಸಹ. ಆ ಗರುಡ ಮಹಾಪರಾಕ್ರಮಿ, ಮಹಾಪರಾಕ್ರಮಿ, ಅಂತಹ ಮಹಾಪ್ರಚಂಡ ಪರಾಕ್ರಮಿಯಾಗಿರ್ತಕ್ಕಂತಹ ಅತೀ ವೇಗವನ್ನು ಹೋ ಹಾರ್ಲಿಕ್ಕೆ ಕೂತ್ಕೊಂಡ ಅಂತಂದ್ರೆ ಅತಿಯಾದ ವೇಗವನ್ನು ಹೊಂದುತ್ತಾನೆ. ಅಂತಹ ಕಾಲಿಂದಿ ಏನು ಮಾಡಿದ ಅಂತಂದ್ರೆ, ಇವನೇನ್ರಿ ಇವ ಕಾಲಿಂದಿ ನನಗೇನು ಮಾಡ್ತಾನೆ ಅಂತ ಅನ್ಕೊಂಡು ಒಂದು ಜೋ ಎರಡೂ ರೆಕ್ಕೆಗಳಿಂದ ಒಂದು ರೆಕ್ಕೆಯಿಂದ ಜೋರಾಗಿ ಆ ಕಾಲಿಂದಿಗೆ ಹೊಡಿತಾನೆ. ಆ ರೆಕ್ಕೆಯ ಸುಪರ್ಣ ಪಕ್ಷಾಭಿಹಿತ ಕಾಲಿಯೋ ಅತಿ ವಿಹ್ವಲಃ. ಆ ಗರುಡ ಹೊಡೆದರಂತಹ ಏಟಿನಿಂದಾಗಿ ಕಾಲಿಂದಿಗೆ ತುಂಬ ತೊಂದರೆಯಾಯಿತು. ವಿಲಿ ವಿಲಿ ಒದ್ದಾಡ್ತಾ ಇದ್ದಾನೆ. ತೊಂದರೆ ಅವನಿಗೆ ತುಂಬ ವಿಹ್ವಲ, ತುಂಬ ತೊಂದರೆ ಆಗ ಆದಾಗ ಅನ್ಕೋತಾನೆ, ನಾನೇನಾದರೂ ಇಲ್ಲೇ ಇದ್ದರೆ ಈ ಕಾಲಿಂದಿ ನನ್ನನ್ನು ಬಿಡೋದಿಲ್ಲ, ಇವನು ನನ್ನನ್ನು ಕೂಡ ಸಂಹಾರವನ್ನು ಮಾಡಿ ಹಾಕಿಬಿಡ್ತಾನೆ ಅಂತ ಅನ್ ಅನ್ಕೋತಾ ಇದ್ದಾನೆ. ತತ್ರೈವತು ಜಲಜರಂ ಗರುಡೋ ಭಕ್ಷ್ಯಮೀಪ್ಸಿತು, ಇವನು ತಿಂದಿಲ್ಲೇ ಮುಗಿಸಿಬಿಡಬೇಕು ಅಂತ ಗರುಡ ಯೋಚನೆ ಮಾಡ್ತಾ ಇರಬೇಕಾದಾಗ ಅತ್ಯಂತ ವೇಗದಿಂದಲೇನೆ ಅವನೇನು ಮಾಡಿಬಿಡ್ತಾನೆ ಅಂತಂದರೆ, ಈ ಯಮುನಾ ನದಿಯ ಯಮುನಾ ನದಿಯ ನಿರುತ್ತೆ ನೋಡಿ, ಯಮುನಾ ನದಿಯ ಮಡುವಿನಲ್ಲಿಗೆ ಬಂದು ಸೇರಿಕೊಂಡ್ಬಿಡ್ತಾನೆ ಸೇರ್ಕೊಂಡ್ಬಿಡ್ತಾನೆ. ಅಲ್ಲಿ ಗರುಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಗರುಡಲ್ಲಿ ಬರೋದಿಲ್ಲ ಅಂದರೆ ಅದರ ಇತಿಹಾಸವನ್ನು ಸುಂದರವಾಗಿ ನಮಗೆ ತಿಳಿಸಿಕೊಡ್ತಾರೆ. ತತ್ರೈಕ ತತ್ರೈಕದಾ ಜಲಚರಂ ಗರುಡೋ ಭಕ್ಷ್ಯಮೀಪ್ಸಿತು ಹಿಂದೆ ಒಂದ್ಸರ್ತಿ ಗರುಡ ಅಲ್ಲಿ ಇಲ್ಲಿ ಎಲ್ಲ ಕಡೆಗೆ ಮೀನುಗಳನ್ನು ತಿಂತಾ ತಿಂತಾ ಬರ್ತಾ ಇದ್ದಾನೆ. ಏನೂ ಅಪ ಏನೂ ತೊಂದರೆಯನ್ನು ಮಾಡದಾ ಇರತಕ್ಕಂಥ ತೊಂದರೆಯನ್ನು ಮಾಡದೇ ಇರುವಂತಹ ಒಂದು ಮೀನನ್ನ, ಆ ಅದು ಕೂಡ ಸಂಸಾರಿಯಾದ ಮೀನು, ಕುಟುಂಬ, ಆ ಕುಟುಂಬದಿಂದ ಕೂಡಿಕೊಂಡಿರ್ತಕ್ಕಂತಹ ಮೀನನ್ನ, ಆ ಒಂದು ಮೀನನ್ನ ಕಚ್ಚಿ ತನ್ನ ಕೊಕ್ಕಿನಿಂದ ಚುಚ್ಚಿ ಅದನ್ನು ತಿಂದುಕೊಂಡು ಅದನ್ನು ಬಲಾತ್ ಅತಿ ಬಲಾತ್ಕಾರವಾಗಿ ಅದನ್ನು ತಿಂದು ತಿಂದು ಬಿಟ್ಟು ತಾನು ಮುಂದಕ್ಕೆ ಹೋಗ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ವಿ ಮೀನಾನ್ ಸ ದುಃಖಾನ್ ದೃಷ್ಟ್ವಾ ದೀನಾನ್ ವಿನಾಪತೌ ಹತೇಃ ಕೃಪಯಾ ಸೌಭರಿರಪಾ ಪ್ರಾಹ ತತ್ರ ತತ್ಕ್ಷೇಮ ಕ್ಷೇಮಮಾಚರನ್. ಅದೇನಾಯಿತು ಅಂತಂದರೆ, ಆ ಏನು ಒಂದು ಮೀನು ಸತ್ತು ನೋಡ್ರಿ, ಆ ಮೀನಿನ ಜೊತೆಗೆ ಇರತಕ್ಕಂತಹ ಉಳಿದ ಬಂಧು ಬಾಂಧವ ಮೀನುಗಳು ಅದೆಲ್ಲ ನೋಡಿ ಸ ದುಃಖ ಆಗ್ತಾ ಇದೆ ಅಂತ ನೋಡಿ. ದುಃಖ ಆಗಿ ಅತ್ಯಂತ ಒಳಗೊಳಗೆ ತುಂಬ ತೊಂದರೆಯನ್ನು, ಕ್ಷೋಭೆಯನ್ನುಂಟು ಮಾಡಿಕೊಳ್ಳುತ್ತಾ ಇದೆ. ಈ ಪ್ರಸಂಗವನ್ನು, ಈ ಪರಿಸರವನ್ನೆಲ್ಲವನ್ನು, ಈ ತರಹ ಆಗುವ ತೊಂದರೆಯನ್ನು, ಮೀನು ಪಡುವ ದುಃಖವನ್ನು ಕಂಡು ಆ ಗರುಡ ಮೀನವನ್ನು ತಿಂದದ್ದನ್ನು ನೋಡಿ ಆ ಸೌಭರ ಋಷಿಗಳು ಚಿಂತಾಕ್ರಾಂತರಾಗಿ ಅನ್ಕೋತಾರೆ, ಏನಾದರೂ ಮಾಡಿ ಈ ಮ ಯಮುನಾ ನದಿ ದಂಡೆ ಮೇಲೆ ಇರತಕ್ಕಂತಹ ಎಲ್ಲ ಮೀನುಗಳು ಸುರಕ್ಷಿತವಾಗಿರಬೇಕು, ಯಮುನಾ ನದಿಯ ಮಡುವಿನಲ್ಲಿರುವ ಮೀನುಗಳು ಕ್ಷೇಮವಾಗಿರಬೇಕು ಅಂತ ಅಂದುಕೊಂಡು ತತ್ರ ಪ್ರವಿಶ್ಯ ಗರುಡೋ ಯದಿ ಮತ್ಸ್ಯನ ಖಾದಿ ಖಾದೀತ. ನೋಡೋ, ಇನ್ನು ಮುಂದೆ ಈ ಜಲಚರದಲ್ಲಿ, ಈ ಪ್ರಾಂತದಲ್ಲಿ ಯಾವುದೇ ಪ್ರಾಣಿಯನ್ನು ಮೀನನ್ನು ಬಂದು ತಿನ್ನೋ ಹಾಗಿಲ್ಲ. ನೀನೇನಾದರೂ ತಿಂದಿ ಅಂದರೆ ಸದ್ಯ ಪ್ರಾಣ ವಿನಿರ್ಯುಕ್ತ, ತಕ್ಷಣದಲ್ಲಿ ನಿನ್ನ ಪ್ರಾಣ ಹೋಗಿ ನೀನು ಸತ್ಯ ಹೋಗ್ತೀಯಾ, ಸತ್ಯಮೇತತ್, ಇದು ಸತ್ಯವಾಗತ್ತೆ ಅಂತನ್ನೋದನ್ನು ಈ ವಿಷ ವಿಧ ವಿಧವಾಗಿರತಕ್ಕಂತಹ ಸೌಭರ ಋಷಿಗಳು ಶಾಪವನ್ನು ಕೊಟ್ಟಿದ್ದಾರೆ. ಆ ಶಾಪವನ್ನು ಕೊಟ್ಟಿದ್ದಕ್ಕೆ ತತ್ಕಾಲೀಯ ಪರಂವೇದ ನಾಣ್ಯತ್ ಕ್ವಚಿತ್ ಸಲೀಲೆಯ ಭಾಗವತ ಸ್ಪಷ್ಟ ಮಾಡುತ್ತೆ. ಈ ಸೌಭರ ಋಷಿಗಳು ಸೌಭರ ಋಷಿಗಳು ಆ ಏನು ಕಾಲಿಂದಿಗೆ ಕೊಟ್ಟಿರತಕ್ಕಂತಹ ಶಾಪ ಇದೆ ನೋಡಿ, ಅದು ಕಾಲಿಂದಿಗೆ ಮಾತ್ರ ಗೊತ್ತಿತ್ತು, ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ವಿಮರ್ಶೆ ಮಾಡೋಣ, ಎಲ್ಲ ನಾಗಗಳಿಗೂ ಗೊತ್ತಿತ್ತು ಅಂತ ಅನ್ಕೊಂಡ್ರಿ, ಎಲ್ಲ ನಾಗಗಳು ಗೊತ್ತಿತ್ತು ಅಂದ್ರೆ ಎಲ್ಲಾನು ಇಲ್ಲೇ ಬಂದಿರ್ತಿದ್ವಲ್ಲ. ಮತ್ತು ಎಲ್ಲ ನಾಗಗಳು ಕೂಡ ಈ ಮಡುವಿನೊಳಗೆ ರಮಣಕ ದ್ವೀಪಕ್ಕೆ ಬಂದುಕೊಂಡು ಅಲ್ಲೇ ವಾಸವಾಗಿದ್ದು ಬಿಡ್ತಿದ್ವು. ರಮಣಕ ದ್ವೀಪದಲ್ಲಿ ವಾಸವಾಗಿದ್ದಾಗ ಯಾವ ಗರುಡನ ಭಯವೂ ಕೂಡ ಇವರಿಗಿರ್ತಿರ್ಲಿಲ್ಲ. ಹೀಗಾಗಿ ಸೌಭರ ಋಷಿಗಳು ಕೊಟ್ಟಿರುವಂತಹ ಶಾಪದ ವಿಷಯ ಕೇವಲ ಕಾಲಿಂದಿಗೆ ಮಾತ್ರ ಗೊತ್ತಿತ್ತು. ಅದು ಸ್ಪಷ್ಟವಾಗಿ ಗ ಭಾಗವತವೇ ಸ್ಪಷ್ಟವಾಗಿ ಹೇಳುತ್ತೆ. ತತ್ಕಾಲೀಯಕಃ ಪರ ಪರಂ ವೇದ ನ ಅನ್ಯಃ ಕ್ವಚಿತ್ ಸಲೇ ಲೇಲಿಹ.
ಈ ಕೊಟ್ಟಿರುವಂತಹ ಶಾಪದ ವಿಷಯ ಅವನಿಗೆ ಮಾತ್ರ ಗೊತ್ತಿತ್ತು. ಅದಕ್ಕಾಗಿ ಅವನೇನು ಮಾಡಿದ ಅಂತಂದರೆ ಇನ್ಯಾರೂ ಕೂಡ ಗೊತ್ತಿರಲಿಲ್ಲ. ಅದಕ್ಕಾಗಿ ಆ ಮಡುವಿನೊಳಗೆ ಬಂದು ಇದ್ದು ಬಿಟ್ಟಿದ್ದಾನೆ. ಆ ಸಂದರ್ಭದಲ್ಲಿ ಕೃಷ್ಣ ಅಲ್ಲಿಂದ ಅವನನ್ನು ನೀ ಹೋಗಪ್ಪ ಅಂತ ಕಳಿಸ್ತಾ ಇದ್ದಾನೆ. ಕೃಷ್ಣ ಹೋಗು, ಯಾಕೆಂದರೆ ಈ ಮಡುವಿನಿಂದ ಹೋಗು, ನಿನಗೆ ಯಾರೂ ಏನು ತೊಂದರೆ ಮಾಡೋದಿಲ್ಲ ಅಂತ ಕೃಷ್ಣ ಪರಮಾತ್ಮ ಕಳಿಸ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಕೃಷ್ಣಂ ಪ್ರಹಾಸ ನಿಷ್ಕ್ರಾಂತಂ ದಿವ್ಯ ಸಚ್ಛಂದ ಮಂಡಿತಂ ಮಣಿಮಾಣಗಣಾರ್ಕೇತಂ ಜಾಂಬೂನ ಪರಿಬೃಹತಾಹ. ಅಷ್ಟೆಲ್ಲ ಆದಮೇಲೆ ಈ ವಿಷಯ ಗೊತ್ತಿದ್ದದ್ದಕ್ಕಾಗಿ ಕಾಲಿಂದಿ ಬಂದು ಅಲ್ಲಿ ವಾಸವಾಗಿದ್ದ. ಆ ವಾಸವಾಗಿ ಇದ್ದದ್ದಕ್ಕಾಗಿ ತಾನು ಸುರಕ್ಷಿತವಾಗಿದ್ದ. ಈಗ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ನೀನು ಈ ಈ ಪ್ರಾಂತದಲ್ಲಿ ಇರೋದು ಬೇಡ, ಈ ಪ್ರಾಂತವನ್ನು ಬಿಟ್ಟು ನೀನು ಹೊರಟು ಹೋಗ್ಬಿಡು ಅಂತ ಕೇಳಿದಾಗ ಆ ಸಂದರ್ಭದಲ್ಲಿ ಹಾಗಾದ್ರೆ ನಾ ಇಲ್ಲಿಂದ ಹೊರಗೆ ಹೋಗಿ ಕೂತ್ಕೊಂಡ್ರೆ, ಹೊರಗೆ ಹೋದ್ನಂದ್ರೆ ಅನೇಕ ಜನರು ಅನೇಕ ದಿನದಿಂದಾಗಿ ಗರುಡ ನನ್ನನ್ನು ಕಾಯ್ತಾ ಇದ್ದಾನೆ, ಹೀಗಾಗಿ ನಾನು ಹೊರಗೆ ಹೋಗೋದೇ ತಡ, ನನ್ನನ್ನು ಹರಿದು ತಿಂದು ಬಿಡ್ತಾನೆ ಅವನು ಅಂತಂದರೆ ಸರ್ವಥಾ ನಿನಗೆ ಯಾವ ವಿಧವಾದ ತೊಂದರೆ ಮಾಡೋದಿಲ್ಲ ಗರುಡ. ಯಾಕೆ ಹೇಳ್ತೀನಿ, ತತ್ ಪದಾಂಕಿತಂ, ನನ್ನ ಪಾದ ಕಮಲದ ಶಂಖಚಕ್ರ ಗದಾ ಪದ್ಮ ಅಂತನ್ನುವ ಚಿಹ್ನೆ ಏನಿದೆ ನೋಡಿ, ಆ ಚಿಹ್ನೆ ನಿನ್ನ ಎಲ್ಲ ತಲೆ ಮೇಲೆ ಮೂಡಿಬಿಟ್ಟಿದೆ. ಆ ಚಿಹ್ನೆಗಳನ್ನು ನೋಡಿದ ಆ ಗರುಡ ನಿನಗೆ ಯಾವ ವಿಧವಾಗಿರ್ತಕ್ಕಂತಹ ತೊಂದರೆಯನ್ನು ಮಾಡೋದಿಲ್ಲ, ಸುರಕ್ಷಿತವಾಗಿರ್ತೀಯ, ನೀನು ತೆರಳು ಅಂತ ಶ್ರೀಕೃಷ್ಣ ಪರಮಾತ್ಮ ಆ ರಮಣಕ ದ್ವೀಪದಲ್ಲಿ ಸೇರಿಕೊಂಡಿರ್ತಕ್ಕಂತಹ ಸಪಕ ಸಕುಟುಂಬ ಸಪರಿವಾರ ಸಮೇತರಾಗಿ ಎಲ್ರಿಗೂ ಎಲ್ಲರೂ ಕೂಡ ನಮ್ಮ ಮನೆ ಕಾರ್ಯಕ್ರಮಕ್ಕೆ ಬರಬೇಕು ಹೇಗೆ ಅಂತ ಆಮಂತ್ರಣ ನಾವು ಕೊಡ್ತೀವಿ ನೋಡಿ, ಹಾಗೆ ಕೃಷ್ಣ ಪರಮಾತ್ಮನು ಸಕುಟುಂಬ ಸಪರಿವಾರ ಸಮೇತನಾಗಿ ಇಲ್ಲಿಂದ ನೀನು ಬಿಟ್ಟು ತೆರಳು, ಇಲ್ಲಿಂದ ಹೊರಡಪ್ಪ ನೀನು ಅಂತಂಥೇಳಿ ಹೊರಡ್ತಾ ಇದ್ದಾನೆ. ಆ ಸಂದರ್ಭ ಅದ ಅದಾದ ಮೇಲೆ ಯಮುನಾ ನದಿ ಮಧ್ಯದಿಂದ ನೋಡ್ರಿ ಕೃಷ್ಣ ಪರಮಾತ್ಮ ದಿವ್ಯ ಚಂದನ ಮಂಡಿತಂ, ದಿವ್ಯವಾಗಿರತಕ್ಕಂತಹ ಮಾಲೆಗಳನ್ನು ಇದಗಳನ್ನು ಎಲ್ಲವನ್ನೂ ಕೂಡ ಹಾಕಿಕೊಂಡಿದ್ದಾರೆ. ನಾಗ ಸ್ತ್ರೀಯರು ನಾಗ ಸ್ತ್ರೀಯರೆಲ್ಲರೂ ಕೂಡ ಅವನಿಗೆ ಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ್ದಾರೆ. ಪ್ರಮೋದ ಕೃಷ್ಣ ಪರಮಾತ್ಮ ಮೇಲೆ ಬಂದ, ಮೇಲೆ ಬಂದಿರತಕ್ಕಂತಹ ಕೃಷ್ಣನನ್ನು ಯಾ ಎಲ್ಲ ಗೋಪಿಕಾ ಸ್ತ್ರೀಯರು ಗೋಕುಲದಲ್ಲಿ ನೆಲೆಸಿರ್ತಕ್ಕಂಥವರೆಲ್ಲರೂ ಕೂಡ ಕಂಡ್ರು. ಕಂಡಾಗ ಹೇಗಾಯಿತು ಅಂದರೆ ಉಪಲಬ್ಧ ಜ್ಯೋತಿಸ್ಥಾಹ ಸರ್ವೇ ಲಬ್ಧ ಪ್ರಾಣ ಯುವ ಪ್ರಜಾಹ, ತಮ್ಮ ಪ್ರಾಣವೇ ಹೋದರೆ ಹೇಗಾಗ್ತಿರುತ್ತೋ ನೋಡಿ, ಹಾಗೆ ತಿರುಗಿ ಪ್ರಾಣ ಬಂದಂತೆ ಆಯ್ತು ಅವರಿಗೆ, ಪ್ರಾಣ ಬಂದಂತಾಯಿತು. ಯಶೋಧ ರೋಹಿಣಿ ನಂದಃ ಗೋಪ ಗೋಪಶ್ಚ ಕೌರಕಾಹ, ಯಶೋಧಾದೇವಿ, ರೋಹಿಣಿ, ನಂದಗೋಪ, ಗೋಪ ಗೋಪಾಲಕರು, ಗೋಪಿಯರು ಎಲ್ಲರಿಗೂ ಕೂಡ ಚೈತನ್ಯ ಬಂತು. ಲಬ್ಧ ಮನೋರಥಾಹ, ತುಂಬ ಸಂತೋಷ ಆಗಿದೆ. ನಮ್ಮ ಕೃಷ್ಣ ಬಂದ, ನಮ್ಮ ಕೃಷ್ಣ ಬಂದ, ನಮ್ಮ ಕೃಷ್ಣ ಬಂದ ಅಂತ ಆನಂದವನ್ನು ಪಡ್ತಾ ಇದ್ದಾರೆ, ಆನಂದವನ್ನು ಪಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ಕೇವಲ ಮನುಷ್ಯರಷ್ಟೇ ಸಂತೋಷ ಪಡೋದಲ್ರಿ, ಅಲ್ಲಿ ನೆ ನೆಲೆಸಿರ್ತಕ್ಕಂತಹ ಆಗ ನರಾಗಾವ ಮೃಷಾವತ್ಸ ಲೇಭಿರೇ ಪರಮ ಮುದಂ, ಏನು ಅಲ್ಲಿ ಏನು ಮನುಷ್ಯರಷ್ಟೇ ಅಲ್ಲ, ಹಸು ಎತ್ತು ಕರುಗಳು ಅವೂ ಕೂಡ ಜಿಗಿದು ಸಂತೋಷ ಪಡ್ತಾ ಇದ್ದೇನಂತೆ. ನೋಡ್ರಿ, ಕಾಲಿಂದಿ ಮಡುವಿನಲ್ಲಿ ಜಿಗಿದಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ತಿರುಗಿ ಬಂದ ಆನಂದ ಪಡ್ತಾ ಇದ್ದಾವೆ. ಇನ್ನು ಮುಂದೆ ನಮಗೆ ಯಾವುದೇ ಕಷ್ಟ ಬಂದರೂ ತೊಂದರೆ ಇಲ್ಲ, ಕೃಷ್ಣ ನಮ್ಮನ್ನು ಕಾಪಾಡ್ತಾನೆ ಅಂತನ್ನುವಂತಹ ಧೈರ್ಯ ಆ ಹಸು ಎತ್ತುಗಳಿಗೆ ಕರುಗಳಿಗೆ ಎಲ್ಲರಿಗೂ ಕೂಡ ಬಂದ್ಬಿಟ್ಟಿದೆ, ಬಂದು ಆನಂದ ಪಡ್ತಾ ಇದ್ದಾರೆ. ಇಷ್ಟೆಲ್ಲ ಇಲ್ಲಿ ಸಂತೋಷ ಪಡ್ತಾ ಇದ್ರೆ ಬಲರಾಮನಿಗೆ ಮಾತ್ರ ಏನು ವಿಕಾರ ಇಲ್ರಿ, ವಿಕಾರ ಇಲ್ಲ ಅಂದ್ರೆ ಸಂತೋಷ ಪಟ್ಟಿದ್ದಾನೆ, ಇಲ್ಲಂತೇನಿಲ್ಲ. ಹೆಂಗಂದ್ರೆ ರಾಮ ಉಚ್ಚಾಯ ಅಚ್ಯುತ ಮಾಲಿಂಗ್ಯ ಜಹಾಸ್ಯ ಅಸ್ಯಾನುಭಾವವಿತ್. ಎದ್ದು ನದಿ ದಾಟು, ನದಿ ಯಮುನಾ ನದಿ ಮಧ್ಯದಿಂದ ಶ್ರೀಕೃಷ್ಣ ಪರಮಾತ್ಮ ಬಂದ, ದಂಡೆಗೆ ಬಂದ. ದಂಡೆ ಬಂದಾಗ ಬಲರಾಮ ಹೋಗಿ ಕೃಷ್ಣ ಪರಮಾತ್ಮನನ್ನು ಆಲಿಂಗನ ಮಾಡ್ಕೋತಾನಂತೆ. ನಕ್ಕ ಕೃಷ್ಣನ್ ನೋಡಿ ನಗ್ತಾ ಇದ್ದಾನೆ. ಕೃಷ್ಣ, ಏನೋ ಮಹಾರಾಯ ನಿಂದು ಭಾರೀ ಸಾಮರ್ಥ್ಯ, ನಿನ್ನ ಸಾಮರ್ಥ್ಯ ನನಗೆ ಗೊತ್ತು. ನೀನು ಯಾವಾಗ ಯಮುನಾ ನದಿ ಮಡುವಿನೊಳಗೆ ಹಾರಿದ್ದಿ ಅಂತ ಸುದ್ದಿ ಬಂತೋ ಆಗಲೇ ನಾನು ಅನ್ಕೊಂಡೆ, ಈ ನಾಗನಿಗೆ ಈ ಕಾಲಿಂದಿಗೆ ಒಂದು ಶಿಕ್ಷೆಯನ್ನು ಕೊಟ್ಟು ಇಲ್ಲಿಂದ ಹೊರಗೆ ಕಳಿಸಿ ಆ ಯಮುನಾ ನದಿ ರಮಣಕ ದ್ವೀಪದ ದ್ವೀಪವನ್ನೇ ಆ ಮಡುವನ್ನೇ ಶುದ್ಧವನ್ನಾಗಿ ಮಾಡಿ ಎಲ್ಲರಿಗೂ ನೀರು ಕುಡಿಯುವಂತೆ ನೀರು ಬಳಸುವಂತೆ ಮಾಡಿ ನೀನು ಬರ್ತೀಯಾ ಅಂತ ನಿನ್ನ ಸಾಮರ್ಥ್ಯ ನನಗೆ ಗೊತ್ತಿತ್ತು. ನಾನೇನಾದರೂ ಹೇಳಿದರೆ ಇವ್ರು ಯಾರೂ ನಂಬಂಗಿಲ್ರಿ, ನನಗೆ ಗೊತ್ತಿದೆ. ಯಾಕೆ ಹೇಳ್ರಿ, ಕೃಷ್ಣ ಪರಮಾತ್ಮ ಶಕಟಾಸುರ ಸಂಹಾರವನ್ನು ಮಾಡಿದಾಗ ಇವನೇ ಮಾಡಿದ ಅಂತ ಹೇಳಿದರು ಜನ, ಕೃಷ್ಣ ಅನೇಕ ಜನ ಬಾಲಕರು ಹೇಳಿದರು, ಆಗಲೂ ನಂಬಲಿಲ್ಲ. ನಲ ನಲಕೂಬರ ಮಣಿಗ್ರೀವ ಗಿಡವನ್ನು ಕೆಡವಿದಾಗಲೂ ಕೂಡ ಕೃಷ್ಣ ಪರಮಾತ್ಮ ಯಾರು ಗಿಡವನ್ನು ಕೆಡವಿದ್ರು ಅಂತ ಆಚೆ ಈಚೆ ನೋಡ್ತಾ ಇರಬೇಕಾದಾಗ ಆಗಲೂ ಕೂಡ ಎಷ್ಟೋ ಮಂದಿ ಬಾಲಕರು ಕೃಷ್ಣನೇ ಬೀಳಿಸಿದ ಅಂತ ಹೇಳಿದರು, ಆಗಲೂ ನಂಬಲಿಲ್ಲ. ಈ ಊರಿಗೆ ಕೃಷ್ಣ ಪರಮಾತ್ಮ ಅವನಿಗೇನೂ ಆಗೋದಿಲ್ಲ, ತಿರುಗಿ ಮತ್ತೆ ಬಂದೇ ಬರ್ತಾನೆ ಅಂತ ನಾ ಹೇಳಿದರೆ ಯಾರೂ ನಂಬ್ತಿರ್ಲಿಕ್ಕಿಲ್ಲ. ಅದಕ್ಕಾಗಿ ನೀ ಬಂದೇ ಅವರಿಗೆ ಸಂತೋಷ ಪಡಿಸು ಅಂತಂತ ಹೇಳಿ ಮನಸ್ಸಿನೊಳಗೆ ಅಂದುಕೊಂಡು ನಕ್ಕು ಕೃಷ್ಣ ಪರಮಾತ್ಮ ನಕ್ಕು ಕೃಷ್ಣ ಪರಮಾತ್ಮನನ್ನ ಬಲರಾಮಚಂದ್ರ ದೇವರ ಆಲಿಂಗನವನ್ನು ಮಾಡಿಕೊಂಡು ನಕ್ಕೋತ ಪಕ್ಕದಲ್ಲಿ ನಿಂತು ಬಿಡ್ತಾರಂತೆ. ಇಷ್ಟಾದರೆ ನಂದ ವಿಪ್ರ ಸಮಾಗಮ್ಯ ಗುರವ ಸಕಲತ್ರಜಾಹ. ಆಗ ಎಷ್ಟೋ ಜನ ಬ್ರಾಹ್ಮಣರು ಬಂದ್ರಿ. ಬ್ರಾಹ್ಮಣರು ಬಂದ್ರು, ಅಬ್ಬಾ ನಂದ ಏನೋ ಮಾರಾಯ ಆ ಕಾಲಿಂದಿಗೆ ಹತ್ರ ಇವನು ಕೃಷ್ಣ ಜಿಗಿದು ಬಿಟ್ಟಿದ್ದಂತಲ್ಲೋ ಮಾರಾಯ, ತಿರುಗಿ ಬಂದಂತಲ್ಲ, ಭಾಳ ಚಲೋ ಆಯ್ತು, ಭಾಳ ಒಳ್ಳೆಯ ಸುದ್ದಿ, ಭಾಳ ಚಂದ ಸಂತೋಷ ಆಗ್ತಾ ಇದೆ. ಊಚುಸ್ತೆ ಕಾಲಿಯ ಅಗ್ರಸ್ತೆ ದಿವ್ಯ ಮುಕ್ತ ಸಮಾತ್ಮ, ಅಂತೂ ಇಂತೂ ನಿಮ್ಮ ಕೃಷ್ಣ ಬದುಕಿ ಬಂದ ಅಂತ ಸಾಮಾನ್ಯ ಜನರು ಅಂತ ಇದ್ರಂತೆ. ಏನು ಸಾ ಕೃಷ್ಣ ಬದುಕಿ ಬರ್ತಾನ್ರಿ, ಕೃಷ್ಣ ಇದ್ದದ್ದಕ್ಕಾಗಿಯೇನೇ ಇವರೆಲ್ಲ ಬದುಕಿದ್ದು. ಇಲ್ಲದೇ ಇದ್ರೆ ಎಷ್ಟೋ ಅನೇಕ ವಿಧವಾಗಿರತಕ್ಕಂತಹ ತೊಂದರೆಗಳು ಉಂಟಾಗಿ ಎಲ್ಲರೂ ಮರಣವನ್ನು ಹೊಂದಬೇಕು ಅಂಥ ಅವಸ್ಥೆ ಇದೆ. ಆದರೆ ಕೃಷ್ಣ ಪರಮಾತ್ಮ ಇದ್ದದ್ದಕ್ಕಾಗಿ ಇವರೆಲ್ಲರೂ ಕೂಡ ಅನಾಯಾಸವಾಗಿ ಬದುಕಿದ್ದಾರೆ. ಯಾರಿಗೂ ಅದು ಜ್ಞಾನವಿಲ್ಲ. ಅದಕ್ಕಾಗಿ ಏನು ಹೇಳ್ತಾರೆ, ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಅದಕ್ಕೆ ಹೇಳ್ತಾನೆ ಏನಂದರೆ, ಸಾವಿರಾರು ಜನರಿದ್ದಾರೆ, ಅವರ ಜ್ಞಾನಿಯಾಗಿರತಕ್ಕಂತಹ ನನ್ನನ್ನು ತಿಳ್ಕೊಳ್ಳೋದು ಅಂತಂದರೆ ಭಾಳ ಕಷ್ಟ. ಸುಲಭವಾಗಿ ನಾನು ಅರ್ಥ ಮಾಡಿಕೊಳ್ಳೋದು, ನನ್ನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಕೃಷ್ಣನನ್ನು ಒಬ್ಬ ಸಾಮಾನ್ಯ ಮಾನವ ಅಂತ ಭಾವಿಸಿಬಿಟ್ಟಿದ್ದಾರೆ ಎಲ್ಲರೂ ಕೂಡ ಅಂತನ್ನೋದನ್ನು ಹೇಳಿ, ಯಶೋದಾಚ ಮಹಾಭಾಗ ನಷ್ಟಲಬ್ಧ ಪ್ರಜಾಸತಿ, ಸೌಭಾಗ್ಯವತಿಯಾಗಿರತಕ್ಕಂತಹ ಸಾಧ್ವೀಮಣಿಯಾಗಿರತಕ್ಕಂತಹ ಯಶೋಧಾದೇವಿ ವಿಶೇಷವಾಗಿ ಕಳೆದುಕೊಂಡು ಹೋಗಿರತಕ್ಕಂತಹ ಮಗನನ್ನು ಮತ್ತೆ ತಿರುಗಿ ಪಡೆದಿದ್ದಾಳೆ. ಅವನನ್ನು ಎತ್ಕೋತಾಳೆ, ಮುದ್ದಾಡ್ತಾಳೆ, ಆನಂದ ಪಡ್ತಾಳೆ. ಕೃಷ್ಣ, ನೀ ಹೋಗಿದ್ದಿ ಅಂತ, ನೀನು ಸತ್ತು ಹೋದಿ ಅಂತ ಅನ್ಕೊಂಡಿದ್ನಲ್ಲೋ, ಅಂತೂ ಇಂತೂ ಬಂದು ನಮ್ಮ ಸೌಭಾಗ್ಯ ಅಂಥೇಳಿ ತೊಡೆ ಮೇಲೆ ಕೂಡಿಸಿಕೊಂಡು ಆ ಕಣ್ಣೀರು ಭಾ ಆನಂದ ಭಾಷ್ಪ ಮುರ್ಮೋಚ ಅಶ್ರುಕುಣಾನ ಅಶ್ರು ಅಶ್ರುಕಣಾನ ಬಹೂನ್, ಆ ಭಾಳ ಚ ಜೋರಾಗಿ ಅಳ್ತಾಳಂತೆ ಕೃಷ್ಣ ಬಂದ ಅಂಥೇಳಿ ಆನಂದ ಬಾಷ್ಪರ್ಯವು ಆನಂದ ಬಾಷ್ಪವನ್ನು ಸುರಿಸ್ತಾ ಇದ್ದಾಳೆ. ಇಷ್ಟು ಸುರಿಸಿ ಆನಂದ ಬಾಷ್ಪವನ್ನು ಮಾಡಿ ಆಯಿತು ನಡ್ರಿ ಎಲ್ಲರೂ ಕೂಡ ಅಂತ ಅಂತ ಅನ್ಕೊ ಇನ್ನೇನು ಇನ್ನೇನು ನಡೀರಿ ಹೋಗೋಣ ಅಂತನ್ನೋದು ನೋಡ್ತಾರೆ. ರಾತ್ರಿ ಆಗಿಬಿಟ್ಟಿದೆ, ಕತ್ಲಾಗ್ಬಿಟ್ಟಿದೆ, ಇನ್ನೇನು ಹೋಗೋದು ಎಲ್ಲರೂ ಇಲ್ಲಿ. ತತಃ ಪಶ್ಚಾದ್ಗತೆ ಭಾನವು, ಸೂರ್ಯಾಸ್ತ ಆಯ್ತು. ಇವತ್ತಿನ ಕಾಲಕ್ಕೆ ಸೂರ್ಯಾಸ್ತ ಆದ್ಮೇಲೂ ಕೂಡ ಮೊಬೈಲಿಗೆ ಟಾರ್ಚರ್ ಟಾರ್ಚ್ ಇರ್ತದ್ರಿ, ಅದನ್ನು ಹಚ್ಕೊಂಡು ಹೋಗ್ಬೋದು. ಏನೋ ಮಧ್ಯದಲ್ಲಿ ಉಪಾಯ, ಗೌರ್ಮೆಂಟಿನವರು ಕೂಡ ರೋಡಿನಲ್ಲಿ ಲೈಟ್ ಮಾಡಿದ್ದಾರೆ, ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅಡ್ಡಾಡಬೋದು. ಆಗಿನ ಕಾಲಕ್ಕೇನೂ ಇಲ್ಲ. ಹೀಗಾಗಿ ಸೂರ್ಯನ ಬೆಳಕ ಇರುವಾಗಲೇ ಇದೆಲ್ಲ ನಡೆದಿರಬೇಕು. ಹೀಗಾಗಿ ಸೂರ್ಯಾಸ್ತ ಆಗಿಬಿಟ್ಟಿದೆ, ರಾತ್ರಿ ಆಯಿತು, ಇನ್ನು ಕತ್ಲಿ ಆಗ್ತದೆ, ಹೋಗೋದೆಲ್ಲ ಊರಿಗೆ ಹೋಗೋದು ತುಂಬ ಕಷ್ಟ. ಹೀಗಾಗಿ ಏನು ಮಾಡಬೇಕು ಅಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಏನು ಕೃಷ್ಣ ಅಂತಾನೆ, ಯಾರು ಎಲ್ಲೂ ಹೋಗೋದು ಬೇಡ, ನಿಮಗೆ ಹಸಿವಿ ನೀರಡಿಕೆ ಆಗಿದೆಲ್ಲ, ಯಮುನಾ ನದಿ ನೀರು ಬಹಳ ಶುದ್ಧವಾಗಿ ಬಿಟ್ಟಿದೆ, ಏನೂ ತೊಂದರೆ ಆಗೋದಿಲ್ಲ, ಹೀಗಾಗಿ ಆ ನೀರನ್ನು ಕುಡೀರಿ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ನೀರನ್ನೇ ಕುಡಿದು ರಾತ್ರಿ ಅಲ್ಲೇ ಮಲಗಿದ್ದಾರೆ. ಏನು ಮುಂಜಾ ಬೆಳಗ್ಗಿನ ಜಾವದಿಂದ ಉಪವಾಸನೆ ಏನೂ ಇಲ್ಲ, ಹಾಗೆ ಮಲಗಿದರು. ತಮ್ ರಾತ್ರಂ ತತ ರಾಜೇಂದ್ರ ಕ್ಷಿಪ್ತ ದೃಷ್ಟಾಂಶಮಾಕೃತಾಃ. ಹಿಂಗೆ ಎಲ್ಲರೂ ನದಿ ದಂಡೆ ಮೇಲೆ ಮಲಗಿದ್ದಾರೆ. ಮಲಗೋದೇ ತಡ, ಭಾಳ ಶ್ರಾಂತ ಆಗಿದ್ರು, ಶ್ರಮ ಆಗಿತ್ತು. ಹೀಗಾಗಿ ಅವತ್ತಿನ ದಿವಸ ತುಂಬ ಚೆನ್ನಾಗಿ ಜೋರಾಗಿ ನಿದ್ದೆ ಹತ್ಬಿಟ್ಟಿದೆ ಎಲ್ರಿಗೂ ಕೂಡ. ನಿದ್ದೆ ಹತ್ತಿದೆ. ಆ ನಿದ್ದೆ ಹತ್ತಿರತಕ್ಕಂಥ ಸಂದರ್ಭದಲ್ಲಿ ಏಕಸ್ಮಿನ್ನೇವ ಕಾಲೇತು ವ್ರಜೇ ಕೌರವ ಸತ್ತಮ ಘೋರ ಶುಚಿ ಬಲೋದ್ಭೂತಾ ದಾವಾಗ್ನಿ ಸರ್ವತೋ ವ್ರತಾಃ. ಅದೇ ಸಮಯದಲ್ಲಿ ಅದು ಬೇಸಿಗೆ ಕಾಲ್ರಿ. ಬೇಸಿಗೆ ಕಾಲ ಇದ್ದದ್ದಕ್ಕಾಗಿ ಆ ಬಿಸಿಲು ತುಂಬ ಇತ್ತು. ಅನೇಕ ಬಿಸಿಲು ತುಂಬ ಇದ್ದದ್ದಕ್ಕಾಗಿ ಗಿಡಗಳೆಲ್ಲ ಕಾಯ್ದು ಹೋಗುತ್ತೆ. ಗಿಡಗಳೆಲ್ಲ ಕಾದ ಮೇಲೆ ಏನಾಗುತ್ತೆ ಹೇಳ್ರಿ, ಆ ಗಿಡಗಳು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹಚ್ಚಿ ಉಜ್ಜಿ ತಿಕ್ಕಿ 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 ಜ್ವಾಲೆ ಎದ್ದು ಕಾಡುಗಿಚ್ಚು ಹತ್ತತ್ತೆ, ಕಾಡುಗಿಚ್ಚು ಹತ್ತದೆ. ಹಾಗೆ ದಾವಾಗ್ನಿ ಸರ್ವತೋವ್ರತಾಹ, ಕಾಡಿಗಿಚ್ಚು ಹತ್ತಿಬಿಟ್ಟಿದೆ, ದಾವಾಗ್ನಿ ಹತ್ತಿಬಿಟ್ಟಿದೆ, ದಾವಾಗ್ನಿ ಹತ್ತಿಬಿಟ್ಟಿದೆ. ಮಧ್ಯರಾತ್ರಿ ಆಯಿತು. ಕಾಲಿ ನೋಡ್ತಾ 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 ಇದ್ದಾರೆ. ತತ ಉತ್ಥಾಪ ಸಂಭ್ರಾಂತಾಹ ದಹ್ಯಮಾನವ್ರಜೌಕಸಾಹ. ಯಾರಿಗೂ ಕೂಡ ಎಷ್ಟೋ ಮಂದಿಗೆ ಆ ಶ್ರಮದಲ್ಲಿ ಎಚ್ಚರ ಆಗಲಿಲ್ಲ. ಕೊನೆಗೆ ಬೆಂಕಿ ಹತ್ತಿರ ಬಂದು ದೇಹಕ್ಕೆ ಬೆಂಕಿ ಹತ್ತುತ್ತಾ ಇರಬೇಕಾದ, ಅಯ್ಯೋ ಏನಿದು ಏನಿದು ಅಂತ ಎದ್ದು ನೋಡ್ತಾರೆ, ಬೆಂಕಿ ಸುತ್ತಮುತ್ತಲೂ ಬೆಂಕಿ ಇದೆ. ಅದೇ ಮತ್ತೆ ಸಂದರ್ಭದಲ್ಲಿ ಯಾರೂ ಇಲ್ಲ, ಅಲ್ಲೇ ಕೃಷ್ಣ ಇದ್ದ. ಕೃಷ್ಣಂ ಯದುಸ್ತೆ ಶ್ರಮಣಂ ಮಾಯಾ ಮನುಜಮೀಶ್ವರ. ಕೃಷ್ಣ ಪರಮಾತ್ಮನನ್ನ ನೋಡ್ರಪ್ಪ, ಕೃಷ್ಣ ಏನೋ ಇದು ಕಾಡ್ಗಿಚ್ಚು ಹತ್ಬಿಟ್ಟಿದೆ, ಏನು ಮಾಡಬೇಕು ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾರ್ರಿ. ಕೃಷ್ಣ ಕೃಷ್ಣ ಮಹಾಭಾಗ ಹೇ ರಾಮ ಅಮಿತ ವಿಕ್ರಮ ಏಷ ಘೋರತಮೋ ಮನ್ನಿಹಿ ಸ್ಥಾಪಕಾನ ಗ್ರಸತೆ ಹಿನಃ. ಕೃಷ್ಣ ಪರಮಾತ್ಮ ಸ್ವಾಮಿ ಭಗವಂತ, ನೀನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಅಪರಿಮಿತ ಅಪಾರವಾಗಿರತಕ್ಕಂತಹ ಶಕ್ತಿಯಿಂದ ಕೂಡಿಕೊಂಡಿರ್ತಕ್ಕಂಥವನು ಭಗವಂತ ನೀನು. ಬಲರಾಮ ಬಲರಾಮನಿಗೆ ಅಣ್ಣ ತಮ್ಮನಾಗಿರತಕ್ಕಂತಹ ನೀನು, ನಿನಗೆ ಅಘಟಿತ ಘಟನಾ ಶಕ್ತಿ ಯಾವುದೋ ಯಾರಿಂದಲೂ ಮಾಡಲಿಕ್ಕಾಗೋದಿಲ್ಲ ಅಂತನ್ನುವಂಥದ್ದಿರುತ್ತೆ ನೋಡ್ರಿ. ಅಂತಹ ಅದ್ಭುತವಾದ ಶಕ್ತಿ ನಿನ್ನಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಕಾಪಾಡು ಶ್ರೀಕೃಷ್ಣ ಕಾಪಾಡು ಅಂಥೇಳಿ ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಪರಮಾತ್ಮ ಅಂದಾನೆ, ಏನು ಕಾಳಜಿ ಮಾಡಬೇಡ್ರಿ, ಯಾರು ಭಯವನ್ನು ಪಡಬೇಡಿ ಅಂತ ಹೇಳಿ ತದುಸ್ತರಾನ್ ಸ್ವಾನ್ ಪಾಹಿ ಕಾಲಾಗ್ನೇ ಸುಹೃದೋ ಪ್ರಭೋಹೋ. ಸರ್ವಸಮರ್ಥನಾಗಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ನೋಡ್ಲಿಕ್ಕಾರುವರಿ ಏಳು ವರ್ಷದ ಮಗು, ಚಿಕ್ಕ ಬಾಲಕನಾಗಿ ಭಗವಂತ ಇದ್ದಾನೆ ಖರೆ, ಆದರೆ ನಿಜವಾಗಿ ತಾನು ಆ ಬಾಯಿಯನ್ನು ತೆರಿತಾನೆ. ಬಾಯಿಯನ್ನು ತೆರೆದು ಆ ಸುತ್ತಮುತ್ತಲೂ ಹಚ್ಚಿರುವಂತಹ ಕಾಡು ಗಿಚ್ಚನ್ನು ತನ್ನ ಬಾಯಿಯೊಳಗೆ ನುಂಗಿ ಹಾಕಿಬಿಡ್ತಾನೆ. ನಮ್ಮ ದುರ್ದೈವಕ್ಕೆ ಬಿಸಿ ಬಿಸಿಯಾಗಿರತಕ್ಕಂತಹ ಏನಾದರೂ ಹಾಲೋ ನೀರನ್ನು ಕೊಟ್ಟರೆ ಹತ್ತಾರು ಬಾರಿ ಕೆಳಗೆ ಮೇಲೆ ಮಾಡ್ತೀವಿ, ಅದನ್ನು ಕುಡಿಲಿಕ್ಕಾಗೋದಿಲ್ಲ. ಆದರೆ ಕೃಷ್ಣ ಪರಮಾತ್ಮ ಕೆಂಡವನ್ನೇ ಪ್ರಾಶನ ಮಾಡಿದ, ಬೆಂಕಿಯನ್ನೇ ಕುಡಿದು ಹಾಕಿದ. ಬೆಂಕಿ ಯಾವ ವಿಧವಾಗಿರತಕ್ಕಂತಹ ಅವನಿಗೆ ಸುಡಲಿಲ್ಲ, ಅವನಿಗೆ ಸುಡಲಿಲ್ಲ. ಇದರ ಚಿಂತನೆ ನಾವೇನು ಮಾಡಬೇಕು ಅಂತಂದರೆ, ಆ ಕಾಡುಗಿಚ್ಚು ಆ ಬೆಂಕಿ ಭಗವಂತನನ್ನು ಹೇಗೆ ಸುಡುತ್ತೆ ಹೇಳ್ರಿ? ಯಾಕೆ ಹೇಳ್ರಿ? ಮುಖ ಮುಖ ಮುಖದಿಂದಲೇನೆ ಪರ ಪರಮಾತ್ಮ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ ವಾಯುರ್ಯತ. ವಿಶೇಷವಾಗಿರತಕ್ಕಂಥದ್ದನ್ನು ಆ ಮುಖದಿಂದಲೇ ಅಗ್ನಿದೇವರು ಹುಟ್ಟಿದವರು. ಆ ಮುಖದಿಂದಲೇ ಅಗ್ನಿದೇವರು ಹುಟ್ಟಿದ್ದಕ್ಕಾಗಿ ಆ ಮುಖವನ್ನೇ ಹೇಗೆ ಸುಡುತ್ತೆ ಹೇಳ್ರಿ? ಮುಖವನ್ನೇ ಹೇಗೆ ಸುಡುತ್ತೆ? ಉಪನಿಷತ್ ಹೇಳುತ್ತೆ, ಯಾವ ಯಾವ ದೇವತೆಗಳು ಯಾವ ಯಾವ ಅಂಗಾಂಗದಿಂದ ಹುಟ್ಟಿರ್ತಾರೆ ನೋಡ್ರಿ, ಆಯಾ ಅಂಗಾಂಗಗಳಿಗೆ ವಿಶೇಷವಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾರಂತೆ. ಆಯಾ ಅಂಗಾಂಗಗಳಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ಇದು ದೇವಾದಿ ದೇವತೆಗಳ ವಿಶಿಷ್ಟವಾಗಿರತಕ್ಕಂತಹ ಸೇವೆ ಮಾಡುವ ವೈಭವ. ಅಂತಹ ಅಗ್ನಿ ದೇವರ ಮುಖದಿಂದ ಹುಟ್ಟಿದ್ದಾನೆ. ಹೀಗಾಗಿ ಅಗ್ನಿ ಏನು ಅನ್ನ ಬೇಯಿಸಿ ಕೊಡ್ತಾನೆ ನೋಡ್ರಿ, ನಾವು ತಿನ್ಲಿಕ್ಕಲ್ಲ, ಅಗ್ನಿ ಪರಮಾತ್ಮನ ಮುಖದಿಂದ ನಾನು ಹುಟ್ಟಿದ್ದೀನಿ. ಹೀಗಾಗಿ ಆ ನಾನು ಬೇಯಿಸಿದ ಆ ನಿಮಗೆ ಪಕ್ವ ಮಾಡಿ ಕೊಟ್ಟಿರ್ತಕ್ಕಂತಹ ಅನ್ನವನ್ನು ದೇವರ ಪರಮಾತ್ಮನ ಆ ಮುಖಕ್ಕೆ ಹಾಕಿ ಅಂತನ್ನೋದಕ್ಕಾಗಿ ಕೊಡ್ತಾನೆ ಹೊರತು ಸುಮ್ಮ ಸುಮ್ಮನೆ ಅವನು ದೇವರು ಅಗ್ನಿದೇವರು ಬೇಯಿಸಿ ಕೊಡೋದಿಲ್ಲ. ಅಂತಹ ಅಗ್ನಿ ಮುಖದಿಂದಲೇ ಬಂದದ್ದು. ಅಂದರೆ ಹೆಚ್ಚು ಇನ್ನೂ ಸರಳವಾಗಿ ಹೇಳಬೇಕಾದ್ರೆ, ತವರು ಮನೆಗೆ ಹೋಗ್ತಾ ಇರಬೇಕಾದಾಗ ಎಲ್ರಿಗೂ ಸಂತೋಷ ಹೇಗಿರಬೇಕು, ಹಾಗೆ ಅಗ್ನಿದೇವರಿಗೆ ನಾನು ಹುಟ್ಟಿದ ಮನೆ, ನಾನು ಅಲ್ಲೋಗಿ ಸೇರ್ತಾ ಇದ್ದೇನೆ ಅಂತ ಹೇಳಿ ಆನಂದದಿಂದ ಅಗ್ನಿದೇವರು ಹೋದರು. ಪರಮಾತ್ಮನಿಗೂ ಕೂಡ ಯಾವ ವಿಧವಾಗಿರತಕ್ಕಂತಹ ನಾಲಿಗೆ ಆಗಲಿ ಏನೂ ಸುಡಲಿಲ್ಲ. ಅದು ಪರಮಾತ್ಮನ ಅತಿ ಅದ್ಭುತವಾಗಿರತಕ್ಕಂತಹ ಮಹಿಮೆ ಅಂತನ್ನೋದನ್ನು ತಿಳಿದುಕೊಳ್ತಾ ಇತ್ತಂ ಸ್ವಚಿನ್ನ ವೈಕಲ್ಯಂ ನಿರಕ್ಷ ಜಗದೀಶ್ವರ ಎಲ್ಲ ನೋಡ್ತಾ ಇದ್ದಾರೆ. ಅನಂತ ಶಕ್ತಿಯ ಭಗವಂತ ಸಂಪೂರ್ಣ ಅಗ್ನಿಯನ್ನು ಪ್ರಾಶನವನ್ನು ಮಾಡಿ ಮುಗಿಸಿಬಿಟ್ಟ. ಪ್ರಾಶನವನ್ನು ಮಾಡಿ ಮುಗಿಸಿದ ಮೇಲೆ ಅಥ ಕೃಷ್ಣ ಪರಿವೃತ್ತ ಜ್ಞಾತಿಭಿರ ಮುದಿತಾತ್ಮದಿಭಿ. ಕೃಷ್ಣ ಪರಮಾತ್ಮ ಬಳಿಕ ಎಲ್ಲರೂ ಬಂದು ಕೃಷ್ಣ ಅಂತೂ ಇಂತೂ ನಮ್ಮನ್ನು ಬದುಕಿಸಿದೆಯಪ್ಪ ಅಂತ ಅಂದುಕೊಂಡು ಅನುಗೀಯಮಾನಃ ಎಲ್ಲರೂ ಬಂದು ಕೃಷ್ಣನನ್ನು ಹೊಗಳ್ತಾರಂತೆ. ಕೃಷ್ಣ, ನೀ ಇದ್ದದ್ದಕ್ಕೆ ಬದುಕಿದ್ವಪ್ಪ, ನೀನು ಇದ್ದದ್ದಕ್ಕೆ ನಾವು ಇಲ್ಲಿದ್ರೆ ಸುಟ್ಟೇ ಹೋಗ್ತಾ ಇದ್ವಿ, ನನ್ನ ಮನೆಯಲ್ಲಿ ಹೆಂಡತಿ ಮಕ್ಕಳನ್ನು ಬಿಟ್ಟು ಬಂದಿದ್ವಿ, ಅಥವಾ ನಾನು ಇವರನ್ನು ಬಿಟ್ಟು ಬಂದಿದ್ದೆ, ನಮ್ಮ ಪರಿವಾರದವರಿಗೆಲ್ಲ ದುಃಖ ಆಗ್ತಾ ಇತ್ತು, ನಮಗೆ ಕಷ್ಟ ಬಂದಿರತಕ್ಕಂತಹ ಕಷ್ಟವನ್ನು ಕೃಷ್ಣ ಭಗವಂತ ಪರಿಹಾರವನ್ನು ಮಾಡಿದೆ, ನಿನಗೆ ವಿಶೇಷವಾಗಿರತಕ್ಕಂತಹ ನಮಸ್ಕಾರ ಅಂತನ್ನೋದನ್ನು ಎಲ್ಲರೂ ಕೂಡ ನಮ್ಮ ಕೃಷ್ಣನನ್ನು ನೆನಿತಾ ಇದ್ದಾರೆ. ಮತ್ತೆ ರಾತ್ರಿಯಲ್ಲೇ ಕಳೆದ್ರು. ಕಳೆದಾದ್ಮೇಲೆ ಕೃಷ್ಣ ಅಂತಾನೆ ಸಾಕು ನಡ್ರಿ ಅಂತ ಹೋಗೋಣ ಅಂತ ಬೆಳಗಿನ ಜಾವ ಆದಾಗ ಎಲ್ಲರೂ ಕೂಡ ಸೇರಿಕೊಂಡು ಮತ್ತೆ ತಮ್ಮ ತಮ್ಮ ಮನೆಗಳಿಗೆ, ತಮ್ಮ ಊರಿಗೆ ಹೋದರು, ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾ ಇದ್ದಾರೆ, ತೆರಳ್ತಾ ಇದ್ದಾರೆ ಅಂತನ್ನುವಂತಹ ಕಥಾಭಾಗವನ್ನು ಕೇಳ್ತಾ ಇದ್ದೇವೆ. ಇಂದು ವಿಶೇಷವಾಗಿರತಕ್ಕಂತಹದ್ದನ್ನು ವರಮಹಾಲಕ್ಷ್ಮಿ ವ್ರತ ಈ ಶ್ರಾವಣ ಮಾಸದಲ್ಲಿ ಶುಕ್ರವಾರ ದಿವಸ ವಿಶಿಷ್ಟ ಪೂಜೆಯನ್ನು ಮಾಡಬೇಕಾಗಿರುವಂತಹದ್ದು. ಆ ಮಹಾಲಕ್ಷ್ಮಿಯ ಪ್ರೀತಿಗಾಗಿ ಮಹಾಲಕ್ಷ್ಮಿಯ ವಿಶಿಷ್ಟವಾಗಿರತಕ್ಕಂತಹ ಆರಾಧನೆಯನ್ನು ಮಾಡಿ ಅವಳ ಸ್ತೋತ್ರವನ್ನು ಹೇಳಬೇಕು. ಅವರನ್ನು ನೀವೆಲ್ಲ ಮಾಡೇ ಮಾಡಿರ್ತೀರ, ಮನೆಯಲ್ಲಿ ಯಾವುದೋ ತಿಳಿಯದೇ ಇರುವ ವಿಷಯ ನಿಮಗಿಲ್ಲ, ಎಲ್ಲವೂ ಗೊತ್ತಿದೆ, ಅದಕ್ಕೆ ಅನುಗುಣವಾಗಿ ಮಾಡಿದ್ದೀರಾ. ಅಂತಹ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಕಾಲ ಇರಲಿ. ಜ್ಞಾನ ಸಂಪತ್ತು ನಮಗೆ ಬೆಳೆಯುವಂತೆ ಆಗಲಿ, ಭಕ್ತಿ ಸಂಪತ್ತು ಬೆಳೆಯುವಂತೆ ಆಗಲಿ, ವೈರಾಗ್ಯ ಸಂಪತ್ತು ಬೆಳೆಯುವಂತೆ ಆ ಲಕ್ಷ್ಮೀದೇವಿ ವಿಶಿಷ್ಟವಾಗಿ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡೋಣ. ಜೊತೆಗೆ ದುರ್ಗಾ ತಮೋಭಿಮಾನಿಯಾಗಿರ್ತಕ್ಕಂತಹ ದುರ್ಗಾದೇವಿ, ಆ ದುರ್ಗಾದೇವಿ ಅವಳು ಲಕ್ಷ್ಮಿಯ ರೂಪಳೆ. ಆ ಲಕ್ಷ್ಮಿಯ ತಾಯಿಗೆ ಕೇಳಬೇಕು, ನಮ್ಮಲ್ಲಿರುವಂತಹ ತಮೋಗುಣ ಏನಿದೆ ನೋಡಿ ಅದೆಲ್ಲವನ್ನು ನಾಶವನ್ನು ಮಾಡಿ ಹಾಕಲಿ ತಾಯಿ ಅಂಥೇಳಿ ಆ ವಿಶಿಷ್ಟವಾಗಿ ಪ್ರಾರ್ಥನೆ ಮಾಡಿ ನಮ್ಮ ಬಂಧುವರ್ಗದವರಿಗೂ ಇಷ್ಟ ಎಲ್ಲರಿಗೂ ಕೂಡ ಅವರಿಗೆ ನೇ ದೇವರಲ್ಲಿ ಭಕ್ತಿ ಕೊಡೋ ಹಾಗೆ ತಾಯಿ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು.
ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ ತಥಾಪಿ ಮತ್ಕೃತಾ ಪೂಜಾ ತ್ವತ್ಪ್ರಸಾದೇನ ನಾನ್ಯಥಾ ತ್ವದ್ಭಕ್ತಿಸ್ತ್ವತ್ಫಲಂ ಮಹ್ಯಂ ತ್ವತ್ಪ್ರಸಾದಾತ್ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಸ್ತೃಪ್ತಿಕರಃ ಸದಾ. ಶ್ರೀಕೃಷ್ಣಾರ್ಪಣಮಸ್ತು.